ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂದು ಕಡೆ ಭಗವಂತನ ಸ್ವಭಾವವನ್ನು ಹೇಗೆ ಹೇಳಿದ್ದಾರೆ ಅಂದರೆ, ಅಂದರೆ ನಾವು ದೇವರ ಸಾನ್ನಿಧ್ಯವನ್ನು ಅನುಭವಿಸಬೇಕಾದ್ರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನಾವು ನಮ್ಮ ಬಗ್ಗೆ ಅಥವಾ ಬೇರೆಯವ್ರ ಬಗ್ಗೆ ಏನು ಅಂತ ಅಂದ್ಕೊಳ್ತೀವಲ್ಲ, ಅದು ನಮ್ಮ ಕಣ್ಣೆದುರಿಗೆ ಗೋಚರ ಆಗ್ತಾ ಹೋಗುತ್ತೆ. ಈಗ ನಾನು ಚೆನ್ನಾಗಿದ್ದೇನೆ ಅಂತ ಅಂದ್ಕೊಂಡ್ರೆ ನನ್ನ ಎಲ್ಲ ಕಾರ್ಯಗಳು ಚೆನ್ನಾಗಿರುವ ರೀತಿಯಲ್ಲಿ ನಡೀತವೆ. ಏ ನಾವೇನು ಉಪಯೋಗ ಇಲ್ಲ ರೀ ಅಂತ ಅಂದ್ಕೊಂಡ್ರೆ, I am a useless person, ನಮ್ಮ ಕೈಯಿಂದ ಏನಾಗುತ್ತೆ ಅಂತ ಅಂದ್ಕೊಂಡ್ರೆ ನಾನು ಎಲ್ಲ ಯೂಸ್ಲೆಸ್ ಕೆಲಸಗಳನ್ನ ಮಾಡ್ತೇನೆ. ಯಾಕಂದ್ರೆ ನಾನೇ ಅಂದ್ಕೊಂಡದ್ದು. ನಮ್ಮ ಕಾನ್ಷಿಯಸ್ನೆಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ನನ್ನ ಒಳಗಡೆ ನಾನು ಏನು ಅಂತ ಅಂದ್ಕೊಳ್ತೇನಲ್ಲ, ಅದೇ ಸೃಷ್ಟಿ ಆಗ್ತಾ ಬರ್ತದೆ. ಸೃಷ್ಟಿ ಕಾರ್ಯ ಭಗವಂತನಿಂದ ಹೇಗಾಯಿತು ಅಂತ ನಾವು ನೋಡಿದಾಗ, ಅವನು ಒಂದು ದೃಷ್ಟಿಕೋನವನ್ನು, ಒಂದು ವಿಷನ್ ಇಟ್ಕೊಂಡು ಪ್ರಪಂಚದ ಸೃಷ್ಟಿ ಆಗಿದೆ. ಅಂದರೆ ಅದರ ಸಮಗ್ರವಾದಂಥ ಕಲ್ಪನೆ ಆತನಿಗಿರಬೇಕಾಗಿತ್ತು. ಅದೇ ಪ್ರಕಾರ ಸೃಷ್ಟಿಯಾಗಿದೆ. ಅದು ಹಾಗೆಯೇ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕಾರ್ಯಗಳು ನಮ್ಮ ಒಂದು ದೃಷ್ಟಿಕೋನದ ಪ್ರಕಾರ, ಒಂದು ವಿಷನ್ ಪ್ರಕಾರ ನೆರವೇರ್ತವೆ. ಸಂಕಲ್ಪ ಶಕ್ತಿ ಅಂತಲೂ ಹೇಳಬೇಕು ಇದಕ್ಕೆ. ಅಂದರೆ ನಾನೇನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಆ ಕೆಲಸದ ಬಗ್ಗೆ ಧನಾತ್ಮಕವಾದಂತಹ ಚಿಂತನೆ ಮಾಡುವುದರಿಂದ ಆ ಕೆಲಸ ಆಗ್ತಾ ಇದೆ, ಹಾಗೇ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದಾಗ ನಾವು ಅನ್ಡೌಟೆಡ್ಲಿ ಆ ಕಾರ್ಯವನ್ನು ಯಶಸ್ವಿಗೊಳಿಸ್ತೇವೆ. ಯಾಕೆಂದರೆ ನಮ್ಮ ಒಂದು ದೃಢ ಸಂಕಲ್ಪ. ನಾನೇ ಅದನ್ನ ಮಾಡುವಾಗ ಅಯ್ಯೋ ಆಗುತ್ತೆ ಇಲ್ಲೋ, ಈಗ ಪರೀಕ್ಷೆಗೆ ಹೋಗ್ತಾ ಇರ್ಬೇಕಾದ್ರೆ ಎಷ್ಟೋ ಹುಡುಗರು ನಂಗೆ ಹೇಳ್ತಾರೆ, ನಾನು ಪರೀಕ್ಷೆಯಲ್ಲಿ ಫೇಲ್ ಆಗಬಾರ್ದಪ್ಪ, ಫೇಲ್ ಆಗಬಾರ್ದಪ್ಪ, ಫೇಲ್ ಆಗಬಾರ್ದು ಅಂತ ಅಂದ್ಕೊಂಡು ಹೋಗ್ತಾ ಇದ್ದರೆ ನಾನು ಹೇಳ್ತೇನೆ, ಗ್ಯಾರಂಟಿಯಾಗಿ ನೀ ಫೇಲ್ ಆಗ್ತೀಯಾ. ಯಾಕೆಂದರೆ ನೀನು ಫೇಲ್ಯೂರ್ ಮೇಲೆ ಫೋಕಸ್ ಮಾಡ್ತಾ ಇದೀಯಾ. ನನ್ನ ಜೀವನದಲ್ಲಿ ಕಷ್ಟ ಬರಬಾರ್ದು ಅಂತ ಇಟ್ಕೊಂಡ್ರೆ ಕಣ್ಣು ಮುಂದೆ ಕಷ್ಟಗಳು ಗೋಚರ ಆಗ್ತವೆ. ಎಂಥ ಕಷ್ಟ ಬರಬಾರ್ದು, ಅಂಥ ಕಷ್ಟ ಅಂತೂ ಮೊದಲು ಬರಬಾರ್ದು. ಹಾಗೆ ನಾನು ಬಾರ್ಡರ್ ಮಾರ್ಕ್ಸ್ ತೊಗೊಂಡು ಎಂದೂ ಫೇಲ್ ಆಗಬಾರ್ದು ಅಂತ ನೀವು ಪದೇ ಪದೇ ಮನಸ್ಸಿಗೆ ಹೇಳ್ತಾ ಇದ್ದರೆ ಸುಪ್ತ ಮನಸ್ಸಿನಲ್ಲಿ that gets created. ಆ ಒಂದು ಕ್ರಿಯೇಷನ್ ಹೊರಗಡೆ ಮ್ಯಾನಿಫೆಸ್ಟ್ ಆಗ್ತಾ ಆಗ್ತಾ ನಾನು ಏನು ಬರೆದ್ರೂ ಅಲ್ಲಿ ಫೇಲ್ಯೂರ್ ಕಡೆಗೆ ಅದು ಕರ್ಕೊಂಡು ಹೋಗುತ್ತೆ.
ಕರೆಕ್ಟಾ? ಸೊ ನಮ್ಮ ಮನಸ್ಸಿಂದ ಫೇಲ್ಯೂರನ್ನು ತೆಗೆದು ನಾವು ಏನು ಹೇಳ್ಕೋಬೇಕಾಗಿದೆ ಅಂದರೆ, ನಾನು ಈ ಒಂದು ಕಾರ್ಯದಲ್ಲಿ ಯಶಸ್ವಿ ಆಗೇ ಆಗ್ತಾ ಇದ್ದೇನೆ, ಯಶಸ್ವಿ ಆಗಲಿಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೇನೆ. So I am a successful person, ನಾನು ಪರೀಕ್ಷೆಯಲ್ಲಿ ಪಾಸ್ ಆಗ್ತಾ ಇದ್ದೇನೆ, ಪಾಸ್ ಆಗೇ ಆಗ್ತೇನೆ ಅಂತ ಧೈರ್ಯವಾಗಿ ವಿತ್ ಸೆಲ್ಫ್ ಕಾನ್ಫಿಡೆನ್ಸ್ ನಾವು ಹೇಳ್ತಾ ಇದ್ದರೆ ಆ ಕಾರ್ಯಕ್ಕೆ ಬೇಕಾದಂತಹ ಶಕ್ತಿ, ಎನರ್ಜಿ ಕ್ರಿಯೇಟ್ ಆಗಿ ಆ ಎನರ್ಜಿ ಸೈಕಲ್ಸ್ ಎಲ್ಲ ಕಡೆಗೂ ಸೃಷ್ಟಿಯಾಗಿ ನಮಗೆ ಆ ಕಾರ್ಯ ಸಿದ್ಧಿಗೆ ಬೇಕಾದಂತಹ ಶಕ್ತಿಯ ತರಂಗಗಳು ಸೃಷ್ಟಿಯಾಗುತ್ತೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಸಂಕಲ್ಪ ಶಕ್ತಿಯನ್ನು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ದೇವೆ ಅಂದರೆ, ನೆಗೆಟಿವ್ ಆಗಿ ಉಪಯೋಗ ಮಾಡಿದರೆ ಅದು ನೆಗೆಟಿವ್ ರಿಸಲ್ಟ್ ಕೊಡುತ್ತೆ. ಪರೀಕ್ಷೆಯಲ್ಲಿ ಫೇಲ್ ಆಗಬಾರ್ದು ಅಂದರೆ ಫೇಲ್ ಆಗ್ತೀವಿ, ಪಾಸ್ ಆಗಬೇಕಂದ್ರೆ ಪಾಸ್ ಆಗ್ತೀವಿ. ಎರಡೂ ಒಂದೇ ಅಲ್ಲ? ಅಲ್ಲ, ಎರಡೂ ಬೇರೆ ಬೇರೆ. ಫೇಲ್ ಫೇಲ್ಯೂರ್ ಮೇಲೆ ಫೋಕಸ್ ಮಾಡಿದಾಗ ಫೇಲ್ ಆಗುತ್ತೆ, ಸಕ್ಸಸ್ ಮೇಲೆ ಫೋಕಸ್ ಮಾಡಿದಾಗ ಸಕ್ಸಸ್ ಆಗುತ್ತೆ. ಯಾವ್ದು ಬೇಕು ನಿಮಗೆ? ನಮ್ಮ ಕಾಯಿಲೆ ಬರಬಾರ್ದಪ್ಪ, ನಮ್ಗೆ ಅಂಥ ಕಾಯಿಲೆ ಅಂತೂ ಮೊದಲು ಬರಬಾರ್ದು ಅಂತ ಅಂದ್ಕೊಂಡ್ರೆ ಗ್ಯಾರಂಟಿಯಾಗಿ ಅಂಥ ಕಾಯಿಲೆನೇ ಬರೋದು. ಅಂಥ ಕಾಯಿಲೆ ಯಾವುದನ್ನು ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಲ್ಲ, that gets created in the subconscious mind. ಅದು ಹೊರಗಡೆ ಅದೇ ಮ್ಯಾನಿಫೆಸ್ಟ್ ಆಗೋ ತರಹ ನನ್ನ ವರ್ತನೆಗಳಿರ್ತವೆ. ಕರೆಕ್ಟಾ? ಆದ್ದರಿಂದ ನಾವು ಹುಷಾರಾಗಿರ್ಬೇಕು. ಏನಾದರೂ ಹೇಳ್ತಾ ಇರ್ಬೇಕಾದ್ರೆ ನಾನು ಚೆನ್ನಾಗಿದ್ದೇನಪ್ಪ, ಆರೋಗ್ಯವಾಗಿದ್ದೇನೆ, ಆರೋಗ್ಯವಾಗಿದ್ದೀರಿಲ್ಲೋ? ಕರೆಕ್ಟ್. ಎಷ್ಟು ಆರೋಗ್ಯವಾಗಿದ್ದೇನೆ ಅಂದರೆ ಈಗ ಎಷ್ಟಿರಬೇಕು ಅಷ್ಟಿದ್ದೇನೆ. ಆ ಪಕ್ಕದ ಮನೆಯವರಷ್ಟು ಆರೋಗ್ಯ ಅಂತಲ್ಲ, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋ ಹಾಗಿಲ್ಲ. ನಾನು I am perfectly healthy and happy, I am great. ನಾವು ಹುಡುಗರಿಗೆ ಹೇಳ್ತಾ ಇರ್ತೇನೆ ಕ್ಲಾಸಲ್ಲಿ, ಏನಪ್ಪ ಅನ್ಕೋಬೇಕಂತಂದರೆ ನಾನು ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೇಕು ಅಂತ ಅನ್ಕೋಬಾರ್ದು, I am great ಅಂತ ಅನ್ಕೋಬೇಕು. I am great, I do great things in the world ಅಂತ ಅಂದ್ಕೊಂಡಿದ್ದಾಗ ಆ ವಿದ್ಯಾರ್ಥಿ he will study the subject like a great person. ಎಲ್ಲ ನಮ್ಮ ದೇಶದ ನಾಯಕರು ನಿಜವಾಗಿಯೂ ಒಬ್ಬ ಎಫಿಷಿಯಂಟ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರೆ ಅವರು ಓದ್ತಾರಲ್ಲ ರಿಪೋರ್ಟ್ಸ್ ಎಲ್ಲ, ಯಾವ ಥರ ಓದ್ತಾರೆ ಅವರು? ಮೂವತ್ತೈದು ಪರ್ಸೆಂಟಿಗೆಲ್ಲ ಮಾರ್ಕ್ಸ್ ಬರ್ಲಿಕ್ಕೆ ಓದೋಲ್ಲ ಅವರು, ವಿಷಯ ತಿಳ್ಕೊಳ್ಳೋದಕ್ಕೆ ಓದ್ತಾರೆ. ಅದೇ ಒಂದು ಮನೋಭಾವವನ್ನು ವಿದ್ಯಾರ್ಥಿಗಳು ಇಟ್ಕೊಂಡಿದ್ದಾಗ he will study well and really he is doing his best. ಅಲ್ಲಿ ಜ್ಞಾನಾರ್ಜನೆಗಾಗಿ ಅಭ್ಯಾಸ ಇರ್ತದೆ ಹೊರತು ಮಾರ್ಕ್ಸ್ಗಾಗಿ ಇನ್ನೇನೋ ಒಂದು ಕ್ಷುಲ್ಲಕ ವಿಚಾರಕ್ಕಾಗಿ ಅದನ್ನು ಮಾಡೋಲ್ಲ. ಹಾಗೆ ನಮ್ಮದು ಒಂದು ಜೀವನದಲ್ಲಿ ಒಂದು ಬ್ರಾಡ್ ವಿಷನ್ ಅಂದರೆ ಒಂದು ವಿಶಾಲವಾದಂತಹ ದೃಷ್ಟಿಕೋನ ಇದ್ದಾಗ ನಮ್ಮ ಜೀವನ ಆ ಪ್ರಕಾರ ಸಾಗ್ತಾ ಇರ್ತದೆ. ನಮ್ಮ ಸಂಕಲ್ಪ ಶಕ್ತಿ ಅದಕ್ಕೆ ಸೇರಿಕೊಂಡು ಅದು ಸಿದ್ಧಿ ಆಗ್ತಾ ಬರ್ತದೆ. ಆ ಸಂಕಲ್ಪ ಶಕ್ತಿಯಿಂದ ನಾವು ಅದಕ್ಕೆ ಎನರ್ಜಿ ಕೊಡಬೇಕು.
ಇದೇ ಸಾಧನೆ. ನಾವು ರೈಲ್ವೆ ಸ್ಟೇಷನ್ಗೆ ರಿಸರ್ವೇಷನ್ ಮಾಡೋದಕ್ಕೆ ಎಷ್ಟೋ ಸಲ ಹೋಗಿರ್ತೇನೆ. ಹೋಗ್ತಾ ಇರ್ಬೇಕಾದ್ರೆ ಏನು ಅನ್ಕೋತೇನೆ ಅಂದರೆ, ನನಗೆ ರಿಸರ್ವೇಷನ್ನು ಸಿಕ್ಕೇ ಸಿಗ್ತದೆ, ಅದು ಆಲ್ರೆಡಿ it is reserved ಅಂತ ನನ್ನ ಮನಸ್ಸಲ್ಲಿ ನಾನು ಕ್ರಿಯೇಟ್ ಮಾಡಿಕೊಂಡು ಫಸ್ಟಿಗೆ ಎಸ್ಪೆಷಲಿ ರೇಖಿ ಹೀಲಿಂಗಲ್ಲಿ ನಾವು ಮಾಡ್ತೇವೆ ಇದನ್ನ. ನಾವು ಭವಿಷ್ಯತ್ ಕಾಲವನ್ನು ವರ್ತಮಾನ ಕಾಲಕ್ಕೆ ರೆಡ್ಯೂಸ್ ಮಾಡ್ತೇವೆ. ಆವಾಗ ಮುಂದೆ ಆಗಬಹುದಾದಂಥ ಘಟನೆಗಳನ್ನು ನನ್ನ ಮನಸ್ಸಿನಲ್ಲಿ ಈಗಲೇ ತಂದ್ಕೊಂಡು ಅದರ ಪ್ರಕಾರ the things are going to happen in my favour. ಆವಾಗ ನಾನು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾಗ ವಿತ್ ಫುಲ್ ಆಫ್ ಕಾನ್ಫಿಡೆನ್ಸ್ ನಾನಲ್ಲಿ ಹೋದಾಗ ನನ್ನ ಒಳಗಡೆ ಇರುವಂಥ ಧನಾತ್ಮಕ ತರಂಗಗಳು ಆ ಒಂದು ಜಾಗದಲ್ಲಿ ಕ್ರಿಯೇಟ್ ಆಗಿ ಆ ವೈಬ್ರೇಷನ್ಸಿಂದ ನನಗೆ ಆ ಕೆಲಸ ಸಿದ್ಧಿ ಆಗಲಿಕ್ಕೆ, ಯಶಸ್ವಿ ಆಗಲಿಕ್ಕೆ ಬೇಕಾದಂತಹ ಅನುಕೂಲತೆಗಳು ನಿರ್ಮಾಣವಾಗುತ್ತವೆ. ನಾನು ನೋಡಿದ್ದೇನೆ ಇದನ್ನು. ಎಷ್ಟೋ ಸಲ ರಿಸರ್ವೇಷನ್ ಸಿಕ್ಕೇ ಸಿಗುತ್ತೆ ಅಂತ ಹೋಗಿದಾಗ ಅಲ್ಲಿದ್ದವ್ರು ಹೇಳ್ತಾರೆ, ನೀವು ಕೇಳಿದಂಥ ಜಾಗಕ್ಕೆ ನಾನು ತಿರುಪುರಿಗೆ ಹೋಗ್ಬೇಕಾಯ್ತು, ಅಲ್ಲಿಗೆ ರಿಸರ್ವೇಷನ್ ಕೋಟ ಮುಗಿದಿದೆ, ಕೊಯಮತ್ತೂರಿಗೆ ಬೇಕಾದ್ರೆ ಕೊಡ್ತೇವೆ, ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಪರವಾಗಿಲ್ಲ ಅಂತ ಹೇಳಿದೆ. ನನಗೆ ಬೇಕಾಗಿದ್ದು ರಿಸರ್ವೇಷನ್. ಸೊ ನನ್ನ ಡೆಸ್ಟಿನಿಗೆ ರೀಚ್ ಆಗಲಿಕ್ಕೆ ನಾನು ಸ್ವಲ್ಪ ಬೆಲೆ ಜಾಸ್ತಿ ಕೊಟ್ಟರೂ ಪರವಾಗಿಲ್ಲ, ನನ್ನ ಕೆಲಸ ಯಶಸ್ವಿ ಆಯಿತು. ಅರ್ಥಾತ್ ನನ್ನ ಮನಸ್ಸಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದರೆ with lot of will power I am going to achieve that whatever ನನ್ನ ಮನಸ್ಸಿನಲ್ಲಿರೋದನ್ನು ನಾನು <clears throat> ಪಡ್ಕೊಳ್ತೇನೆ. ಇದು ನಮಗೆ ರೇಖಿ ತತ್ವದಲ್ಲಿ ತುಂಬ ಜಾಗರೂಕವಾಗಿ ನಾವು ಉಪಯೋಗ ಮಾಡ್ತಾ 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 ಎಷ್ಟೋ ಜನ ನನಗೆ ರೇಖಿ ಹೀಲಿಂಗ್ ಮಾಡಬೇಕು ಅಂತ ನಾನು ಡಿಸ್ಟೆನ್ಸ್ ಹೀಲಿಂಗ್ ಮಾಡ್ತೇವೆ. ಡಿಸ್ಟೆನ್ಸ್ ಹೀಲಿಂಗ್ ಮಾಡ್ತಾ ಇರಬೇಕಾದ್ರೆ ಆ ಒಬ್ಬ ಪೇಷಂಟು ಯಾವುದೋ ಕ್ರಿಟಿಕಲ್ ಕಂಡೀಷನಲ್ಲಿ ಇರ್ತಾರೆ. ನಾನು ಹೇಳ್ತೇನೆ, ಆಯಿತು ಪರವಾಗಿಲ್ಲ ಮಾಡುವ ಅಂತ. ಆವಾಗ ಆರಾಮಾಗ್ತಾರನ್ರಿ ಅಂತ ಕೇಳ್ತಾರೆ ಅವರು. ಆಗ್ತಾರೆ ಅಂತ ಹೇಳ್ತೇನೆ. ಯಾಕೆಂದರೆ ಆರಾಮ್ ಮಾಡೋರು ನಾವಲ್ಲ, ಮೇಲಿರುವಂಥ ಒಂದು ದಿವ್ಯ ಶಕ್ತಿ, ನಮ್ಮ ಗುರುಗಳು ಅನುಗ್ರಹದಿಂದ ಇದು ಕೆಲಸ ಆಗುತ್ತೆ ಅಂತ ನಾನು ಇಟ್ಕೊಂಡಿದ್ದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಯಾಕೆಂದರೆ ನನ್ನ ಕರ್ತೃತ್ವ ಭಾವನೆ ಇಲ್ಲ ಅಲ್ಲಿ, ನಾನು ಮಾಡ್ತೇನೆ ಅಂತಿಲ್ಲ. So in the divine scheme, ಆ ಜಗತ್ತಿನಲ್ಲಿ ಅದು ಧನಾತ್ಮಕವಾದಂತಹ ಶಕ್ತಿಯಿಂದ ಸರಳವಾಗಿ ಕೆಲಸ ಕಾರ್ಯಗಳನ್ನು ನಮಗೆ ನೆರವೇರಿಸಿಕೊಡುತ್ತೆ. ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ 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 ನಮ್ಮ ಲ್ಯಾಂಗ್ವೇಜ್ ಆಫ್ ಬೇರೆಯವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಅವನು ಆರಾಮಾಗ್ತಾನಲ್ಲ ಅಂತ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತಾನೆ. Right now he is all right, ಈಗಲೇ ಆರಾಮಾಗಿದ್ದಾನೆ ಅಂತ ನಾನು ಹೇಳ್ತೇನೆ. ಸೊ ನಾವೆಲ್ಲರೂ ಅಷ್ಟೇ, ನಾವು ಎಲ್ಲಿಂದ ಶುರು ಮಾಡ್ಬೇಕಂತಂದರೆ, ನಾನು ಆರಾಮಾಗಿದ್ದೇನೆ, ನನ್ನ ದೇಹ ಸ್ಥಿತಿಯನ್ನು, ಆರೋಗ್ಯವನ್ನು ಇನ್ನೂ ಸುಧಾರಣೆ ಮಾಡ್ಕೊಳ್ತಾ ಇದ್ದೇನೆ. So I am well, I am okay and I am going to become more and more okay. So ನಮ್ಮ ಲೈಫ್ ಇಂಪ್ರೂವ್ಮೆಂಟ್ ಕಡೆಗೆ ಹೋಗ್ತಾ ಇರಬೇಕೆ ಹೊರತು ನಾನು ಆರಾಮಿಲ್ಲ ಅನ್ನೋ ಪಾಯಿಂಟಿಂದ ಶುರು ಮಾಡಬಾರ್ದು. ಕರೆಕ್ಟಾ? ಇದನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿನಿತ್ಯ ಅಂತರ್ಮುಖವಾದಂಥ ಒಂದು ಸಾಧನೆ ಇದು. ಮನಸ್ಸಲ್ಲಿ ಇದನ್ನು ಪದೇ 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 ಹೇಳ್ತಾ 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 ಅದು ನಮ್ಮ it should become by heart, ಅಂದರೆ in our heart it should be established. ಆ ಒಂದು ತತ್ವವನ್ನು ನಾವು ಕರಗತ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಅಂತರ್ಮುಖವಾದಂತಹ ಸಾಧನೆ, ಧ್ಯಾನ, ರೇಖಿ, ಹೀಲಿಂಗ್, ಅಂತರ್ಮುಖವಾದಂಥ ಸಾಧನೆ ಮಾಡಬೇಕು. ಕಣ್ಣು ಮುಚ್ಕೊಂಡಿದ ತಕ್ಷಣ ನನ್ನ ಒಂದು ಸಂಕಲ್ಪ ಶಕ್ತಿಯಿಂದ ನಾನು ಪರಮಾತ್ಮನ ಸಾನ್ನಿಧ್ಯವನ್ನು ಅನುಭವಿಸ್ತೇನೆ. ಅನುಭವಿಸಿ ಅಲ್ಲಿಂದ ಹೊರಗಡೆ ಬಂದ ಮೇಲೆ ಎಲ್ಲ ಕೆಲಸ ಕಾರ್ಯಗಳು, ನನ್ನ ಮಾತುಗಳು ಧನಾತ್ಮಕವಾದಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾವೆ ಅಂತ ಭರವಸೆ ನಮಗಿದ್ದರೆ ಸಾಕು. ಇದನ್ನೆಲ್ಲರೂ ಪ್ರತಿನಿತ್ಯ ಅಭ್ಯಾಸ ಮಾಡುವ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.